ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಸಾಧು ಸಾಧೆಲೆ ಬಸವ ಓದು ಕಲಿತು ಜನವು, ಹೋದ ಹೋದಲ್ಲಿ ಹೊಸ ಮಾತು. ಸಾಧು ಸಾಧೆಲೆ ಬಸವ ಓದು ಕಲಿತು ಜನವು, ಹೋದ ಹೋದಲ್ಲಿ ಹೊಸ ಮಾತು, ಹೋದ ಹೋದಲ್ಲಿ ಹೊಸ ಮಾತು ಕೇಳಿದವು. ಮೇದಿನಿಗೆ ಬಂತು ಹೊಸ ಬೆಳಕು, ಮೇದಿನಿಗೆ ಬಂತು ಹೊಸ ಬೆಳಕು. ಉದಿತ ಜೀವನ ರಾಟಿ ಕದಿರ ಕಾಯಕ ಮಾಡಿ, ನೆದರೆಂಬ ನೂಲ ಬಲು ನೂತ. ಉದಿತ ಜೀವನ ರಾಟಿ ಕದಿರ ಕಾಯಕ ಮಾಡಿ, ನೆದರೆಂಬ ನೂಲ ಬಲು ನೂತ, ನೆದರೆಂಬ ನೂಲ ಬಲುನೂತ ಬಸವಣ್ಣ ಸದರೆಂದು ನೇದ ಹೊಸ ಮತವ, ಸದರೆಂದು ನೇದ ಹೊಸ ಮತವ. ಬಸವ ಸಾರಿದನಂದು ಕುಶಲದಲ್ಲಿ ವಚನಗಳ ಮುಸುಕಿರುಳು ಹರಿದು ನಸುಕಾತು. ಬಸವ ಸಾರಿದನಂದು ಕುಶಲದಲ್ಲಿ ವಚನಗಳ ಮುಸುಕಿರುಳು ಹರಿದು ನಸುಕಾತು, ಮುಸುಕಿರುಳು ಹರಿದು ನಸುಕಾತು ಜಗದೊಳಗೆ ಹೊಸ ಮತದ ಸೂರ್ಯ ಉದಿಸಿದನು, ಹೊಸ ಮತದ ಸೂರ್ಯ ಉದಿಸಿದನು. ವಚನ ಮಂಟಪದೊಳಗೆ ವಚನಗಳ ಮಳೆ ಸುರಿದು ಶುಚಿ ಹೊಂದಿ ಜಗವು ಅನುಭವ. ವಚನ ಮಂಟಪದೊಳಗೆ ವಚನಗಳ ಮಳೆ ಸುರಿದು ಶುಚಿ ಹೊಂದಿ ಜಗವು ಅನುಭವ, ಶುಚಿ ಹೊಂದಿ ಜಗವು ಅನುಭವ ಬಿತ್ತಿದರು. ಉಚಿತ ಹೊಸ ಮತದ ಬೆಳೆ ಬಂತು, ಉಚಿತ ಹೊಸ ಮತದ ಬೆಳೆ ಬಂತು.
ಅರಿವುದಕ್ಕೆ ಕೂರು ಎಂದು ಕರಲಿಂಗ ನೀ ಕೊಟ್ಟಿ, ಶರಣೆಂಬ ನುಡಿಯ ಛಲ ಮಾಡಿ. ಅರಿವುದಕ್ಕೆ ಕೂರು ಎಂದು ಕರಲಿಂಗ ನೀ ಕೊಟ್ಟೆ, ಶರಣೆಂಬ ನುಡಿಯ ಛಲ ಮಾಡಿ. ಶರಣೆಂಬ ನುಡಿಯ ಛಲ ಮಾಡಿ ಹೊಸ ಮತಕ್ಕೆ ಗುರು ಬಸವಲಿಂಗ ನಿಜ ಮಂತ್ರ. ಗುರು ಬಸವಲಿಂಗ ನಿಜ ಮಂತ್ರ. ಕಾಯಕವ ಕಲಿಸುವುದಕ್ಕೆ ನಾಯಕನು ಬಸವಯ್ಯ, ಜಿಯ ಹೊಸ ಮತಕ್ಕೆ ಶಿವಭಕ್ತಿ. ಕಾಯಕವ ಕಲಿಸುವುದಕ್ಕೆ ನಾಯಕನು ಬಸವಯ್ಯ, ಜಿಯ ಹೊಸ ಮತಕ್ಕೆ ಶಿವಭಕ್ತಿ. ಜಿಯ ಹೊಸ ಮತಕ್ಕೆ ಶಿವಭಕ್ತಿ ಸಾರುವುದಕ್ಕೆ ರಾಯ ಜೀವನದ ಹೊಸ ನುಡಿಗೆ, ರಾಯ ಜೀವನದ ಹೊಸ ನುಡಿಗೆ. ದಾಸೋಹಿ ಬಸವಣ್ಣ ದಾಸೋಹ ಕಲಿಸಿದನು, ದೇಶ ದೇಶೆಲ್ಲ ಕೇಳುತ್ತಲೀ. ದಾಸೋಹಿ ಬಸವಣ್ಣ ದಾಸೋಹ ಕಲಿಸಿದನು, ದೇಶ ದೇಶೆಲ್ಲ ಕೇಳುತ್ತಲೇ. ದೇಶ ದೇಶೆಲ್ಲ ಕೇಳುತ್ತಲಿ ಹೊಸ ಮಾತ, ಮಾಸಿದವು ವೇದ ಹುಸಿಯಂದು, ಮಾಸಿದವು ವೇದ ಹುಸಿಯಂದು, ಮಾಸಿದವು ವೇದ ಹುಸಿಯಂದು. ಇವು ಇಷ್ಟು ಜಾನಪದ ಕವಿ ಬರೆದಂತಹ ತ್ರಿಪದಿಗಳು ಬಸವಣ್ಣನವರ ಕಾಲಕ್ಕೆ ರಚಿತವಾದಂತಹ ಅಂತ ಕಾಣಿಸುತ್ತೆ. ಆ ಆನಂತರ ರಚಿತವಾದವೇನಲ್ಲ ಇವು. ಬಸವಣ್ಣನವರ ಕಾಲದಲ್ಲಿಯೇ ಜಾನಪದರು ಹಾಡಿದಂತಹ ಪದ್ಯಗಳಿರ್ಬೋದು. ಅದು ಓಲೆಗರಿಯಲ್ಲಿ ಸಂಗ್ರಹ ಆಗಿ ತಾಳೆಗರಿಯಲ್ಲಿ ಬರೆಯಲ್ಪಟ್ಟು ಅದರ ಮೇಲೆ ಒಬ್ಬರು ಪಿ ಎಚ್ ಡಿ ಮಾಡಿದ್ದಾರೆ ಅಂತ ಜಾನಪದದಲ್ಲಿ ಶರಣರು ಅಂತ ಏನೋ ಒಂದು ವಿಷಯ ಇಟ್ಕೊಂಡು ಒಬ್ಬರು ಪಿ ಎಚ್ ಡಿ ಪ್ರಬಂಧವನ್ನೇ ಮಂಡಿಸ್ದಂಗೆ ಕಾಣ್ತಾರೆ.
ನಾನು ಇವತ್ತು ಈ ಹಾಡುಗಳನ್ನು ಹೇಳಕ್ ಕಾರಣ ಏನಪ್ಪಾ ಅಂದ್ರೆ, ಇದರಲ್ಲಿ ಎಲ್ಲವೂ ನನಗೇನು ಬಾಯಿಗೆ ಬರಲ್ಲ, ಕೆಲವು ಬರ್ತವೆ, ಕೆಲವು ಬರೋದಿಲ್ಲ. ಇವತ್ತು ಹಾಗೆ ಪುಸ್ತಕ ನೋಡ್ತಾ ಇದ್ದೆ, ವಚನ ಪುಸ್ತಕ, ಯಾವ ವಚನ ಹೇಳಬೇಕು, ಕಂಠಪಾಠ ಮಾಡಬೇಕು ಅಂತ ಹೇಳಿ ಪುಸ್ತಕ ನೋಡ್ತಾ ಕೂತಿದ್ದೆ. ಆವಾಗ ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ವರ್ಷಗಳ ಹಿಂದೆ ಬರೆದಂಥ ಒಂದು ಪೇಪರ್ ಸಿಕ್ತು ನನಗೆ, ನಮ್ಮ ಲಿಪಿಲೇ ಬರೆದಂಥದ್ದು, ಬರ್ಕೊಂಡಿದ್ದು. ಸುಮಾರು ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆಗಿದೆ ಅದು ಬರೆದು, ಡೇಟ್ ಹಾಕಿಲ್ಲ ಅದ್ರ ಮೇಲೆ. ಯಾವುದೋ ಒಂದು ಭಾಷಣಕ್ಕಾಗಿ ನಾನು ಬರ್ಕೊಂಡಿದ್ದೀನಿ ಅದನ್ನು. ಬಸವಣ್ಣನವರ ಸಮಗ್ರ ಜೀವನ ಭಾಷಣ ಅಂತಲೂ ಹಾಕಿ ಹಾಕಿದ್ದೀನಿ ಆ ಪೇಪರಲ್ಲಿ. ಅದನ್ನು ಬರ್ಕೊಂಡು ಈ ಪದ್ಯಗಳನ್ನೆಲ್ಲ ಬರೆದಿಟ್ಕೊಂಡಿದ್ದೀನಿ. ಅದೆಲ್ಲ ಓದ್ ನೋಡಿದೆ, ಬಹಳ ಸಂತೋಷ ಅನ್ನಿಸ್ತು. ಹಾಗಾದರೆ ನಿಮ್ಮೊಂದು ಆ ಸಂತೋಷವನ್ನು ಹಂಚ್ಕೊಳ್ಳೋಣ ಅಂತ ಹೇಳಿ ಇವತ್ತು ಆ ಪದ್ಯಗಳನ್ನ ಹಾಡಿದೆ. ಇಷ್ಟೂ ಪದ್ಯಗಳಲ್ಲಿ ಹೊಸ ಮಾತು, ಹೊಸ ಮತ, ಹೊಸ ಮತ, ಹೊಸ ಮತ ಅಂತಾನೆ ಬಳಸ್ತಾನೆ. ಒಂದೇ ಒಂದು ಗೀತೆಯಲ್ಲಿ ಮಾತ್ರ, ಒಂದೇ ಒಂದು ತ್ರಿಪದಿಯಲ್ಲಿ ಹೊಸ ಮಾತು ಅಂತ ಬಳಸಿದ್ದಾನೆ ಜಾನಪದ ಕವಿ. ಪ್ರಾಯಶಃ ಇಷ್ಟು ಹಾಡುಗಳನ್ನ ಒಬ್ಬನೇ ರಚಿಸಿರ್ಬೋದು ಅಂತ ಅನ್ಸುತ್ತೆ, ಒಬ್ಬನೇ ರಚಿಸಿರತಕ್ಕಂಥದ್ದು. ಯಾಕಂದ್ರೆ ಅದರ ಭಾವ, ಭಾಷೆ ಗಮನಿಸಿದ್ರೆ ಯಾರೋ ಒಬ್ಬ ಅದ್ಭುತವಾದ ಕವಿ ನೋಡಿ, ಇಂತಹ ಅದ್ಭುತ ತ್ರಿಪದಿಗಳನ್ನು ಕೊಟ್ಟಂತಹ ವ್ಯಕ್ತಿ ತನ್ನ ಹೆಸರು ಹಾಕ್ಲಿಲ್ಲ, ಗೊತ್ತಾಗ್ಲಿಲ್ಲ. ಒಂದು ಅಂಕಿತ ಏನಾದರೂ ಹಾಕಿದ್ರೆ ಅವನ ಹೆಸರು ಉಳಿತಿತ್ತು, ಅಂದ್ರೆ ನಮಗೂ ಸಂತೋಷ ಆಗ್ತಿತ್ತು. ಜಾನಪದರು ಹಾಗೂ ಮಾಡಿದ್ದಾರೆ, ಒಳ್ಳೊಳ್ಳೆ ಹಾಡುಗಳನ್ನು ಬರೆದು ಅಂಕಿತ ಹಾಕಿಲ್ಲ, ತಮ್ಮದೇನು ಹೆಸರು ಬರ್ದಿಲ್ಲ. ಆದರೆ ಶರಣರು ಅಂಕಿತಗಳನ್ನು ಹಾಕಬೇಕು ಅನ್ನುವಂಥ ಅಭಿಪ್ರಾಯ ಇತ್ತು ಅವರಿಗೆ. ಇಡೀ ಜಗತ್ತಿನಲ್ಲಿ ಮೊಟ್ಟ ಮೊದಲು ಅಂಕಿತಗಳನ್ನು ಇಟ್ಕೊಂಡು ಬರೆಯೋದಕ್ಕೆ ಪ್ರಾರಂಭಿಸಿದಂತಹವರು ಶರಣರು, ವಚನಗಳನ್ನು ರಚನೆ ಮಾಡ್ಲಿಕ್ಕೆ ಶುರು ಮಾಡಿದಂತಹವರು. ಇಲ್ಲಿ ಜಾನಪದ ಕವಿ ಹೇಳ್ತಾನೆ, ಸಾಧು ಸಾಧಲೆ ಬಸವ ಓದು ಕಲಿಯಿತು ಜನವು, ಹೋದ ಹೋದಲ್ಲಿ ಹೊಸ ಮಾತು, ಹೋದ ಹೋದಲ್ಲಿ ಹೊಸ ಮಾತು ಕೇಳಿದವು, ಮೇದಿನಿಗೆ ಬಂತು ಹೊಸ ಬೆಳಕು. ಅಂದ್ರೆ ಏನು, ಅವನ ಬಸವಣ್ಣವ್ರಿಗೆ ಶಬಾಷ್ಗಿರಿ ಕೊಡ್ತಾನೆ ಜಾನಪದ ಕವಿ. ಸಾಧು ಸಾಧು ಅಂದ್ರೆ ಲೇಸು ಅಂತ, ಅದು ಕನ್ನಡದಲ್ಲಿ ಈ ಶಬ್ದಗಳು ಈ ಹಿಂದಿಲಿ ಹೆಂಗೆ ನೀವು ಶಾಬಾಷ್ ಅಂತಿರಲ್ಲ, ಶಾಬಾಷ್ ಶಾಬಾಷ್ ಅಂತಿರಲ್ಲ, ಶಾಬಾಷ್ ಅಂತಿರಲ್ಲ. ಹಾಗೆ ಇಲ್ಲಿ ಸಾಧು ಸಾಧಲೆ ಬಸವ, ಹೌದಪ್ಪ ಬಸವಣ್ಣ, ನೀನ್ ಬಂದಿದ್ದು ಸಾರ್ಥಕ ಆಯ್ತು. ನೀನೇನ್ ಮಾಡಿದೆ, ಮೊದಲು ಓದೋದ್ ಕಲಿಸಿದ ಜನರಿಗೆ, ಇದು ದೊಡ್ಡ ಪವಾಡ.
ಬಸವಣ್ಣ ಮಾಡಿದ ದೊಡ್ಡ ಪವಾಡ ಏನು ಅಂತಂದ್ರೆ ಓದು ಬರಹ ಕಲಿಸ್ದ. ಈಗ ನಮ್ಮಲ್ಲಿ ನಮ್ಮಲ್ಲಿ ಒಬ್ಬರು ಅಜ್ಜಿ ಬಂದಿದ್ದಾರೆ, ಬಂದು ಸುಮಾರು ಒಂದು ಮೂರ್ ನಾಲ್ಕು ವರ್ಷ ಆಯ್ತು. ನಾವು ಇನ್ನೂ ಅವ್ರಿಗೆ ಓದಕ್ ಕಲ್ಸಕ್ಕಾಗಿಲ್ಲ, ಅವ್ರಿಗೆ ಕಲಿಯೋ ಮನಸ್ಸು ಇದ್ದಂಗಿಲ್ಲ, ಗೊತ್ತಾಯ್ತಲ್ಲ. ಅಂದ್ರೆ ಓದನ್ನ ಕಲಿಸಿದ್ರು ಬಸವಣ್ಣವರು. ಅನುಭವ ಮಂಟಪಕ್ಕೆ ಯಾರೇ ಬರಲಿ ಓದ್ಬೇಕು ಅಂತಕ್ಕಂಥದ್ದನ್ನ ಹೇಳಿದ್ರು. ಅದಕ್ಕೆ ನೀವೆಲ್ಲರೂ ಅಷ್ಟೇ ಇಲ್ಲಿ ಏನ್ ಕಾಯಕ ಮಾಡ್ತೀರಿ, ಬಂದ್ರ ಅವ್ರು ಮೂರ್ ಜನ ಬಂದಿದಾರ ಅವರು, ನೀವು ಅಷ್ಟೇನೆ ಯಾರೇ ಕಾಯ್ ಏನೇ ಕಾಯಕ ಮಾಡಿದ್ರು ಇಲ್ಲಿ ನೀವು ಎಲ್ಲರೂ ಪ್ರಾರ್ಥನೆಗೆ ಬರ್ಬೇಕು. ಒಂದೊತ್ತಾದ್ರೂ ಬರ್ಬೇಕು, ಎರಡು ಹೊತ್ತು ಬರಕ್ ಆಗ್ಲಿಲ್ಲ ಅಂದ್ರೆ ಬೆಳಗ್ಗೆ ಎದ್ದೇಳಕ್ ಆಗದೆ ಎದ್ದೇಳಕ್ ಪ್ರಯತ್ನ ಮಾಡ್ರಿ. ಐದುವರೆಗೆ ಎದ್ದೇಳೋದೇನು ದೊಡ್ಡ ಕಷ್ಟ ಅಲ್ಲ. ಐದು ಗಂಟೆಗೆ ಐದುವರೆಗೆ ಎದ್ರೆ ನಿಮ್ ಜೀವನನೇ ಉನ್ನತ ಮಟ್ಟಕ್ಕೆ ಹೋಗುತ್ತೆ, ಪಾವನ ಆಗ್ತೀರ. ಆರು ಗಂಟೆ ಒಳಗಂತೂ ಪ್ರತಿಯೊಬ್ಬರು ಎದ್ದೇಳಲೇಬೇಕಿಲ್ಲಿ. ಕಾಯಕ ಜೀವಿಗಳು ಕೂಡ ಆರು ಗಂಟೆ ಒಳಗಡೆ ಎದ್ದೇಳ್ಬೇಕು. ಏನೇ ಶ್ರಮ ಆರು ಗಂಟೆ ಮೇಲ್ ಮಲ್ಕೊಂಡ್ರಿ ಅಂದ್ರೆ ಹುಷಾರಿಲ್ಲ ಅಂತ ತೀರ್ಮಾನ ಮಾಡಿ ನಿಮಗೆ ಅವತ್ತು ಒಂದೊತ್ತು ಉಪವಾಸ ಮಾಡಿಸ್ತೀವಿ ಅಂತಂದ್ರೆ ಇಲ್ಲ, ಗೊತ್ತಾಯ್ತಲ್ವ? ಅದಕ್ಕೆ ಬೆಳಗ್ಗೆ ಬೇಗ ಏಳುವ ಅಭ್ಯಾಸ ಎಲ್ಲರೂ ಕಲ್ತ್ಕೊಳ್ಳಿ. ಚಿಕ್ಕವರಿದ್ದಾಗ ಕಲಿಯೋದು ಬಹಳ ಸುಲಭ ಅದನ್ನ. ಅದಕ್ಕೆ ಓದು ಬರಹವನ್ನು ಕಲಿಬೇಕು. ಓದು ಬರಹ ಬೇಕೇ ಬೇಕು ಮನುಷ್ಯನಿಗೆ ಅಂತಂದ್ರೆ ಶರಣರು. ಅವ್ರು ಯಾವುದೇ ಕಾಯಕ ಮಾಡಲಿ, ಕಸಗುಡಿಸುವ ಸತ್ಯಕ್ಕರಿಂದ ಹಿಡ್ಕೊಂಡು ಆಮೇಲಿಂದ ಸೂಳೆ ಸಂಕವ್ವೆಯವರೆಗೆ, ಅಂದ್ರೆ ಕೆಳಗಿನ ಕೆಲಸವನ್ನು ಮಾಡ್ತಕ್ಕಂಥವ್ರು, ಕೀಳು ಕೆಲಸವನ್ನು ಮಾಡ್ತಕ್ಕಂಥ ಆ ಸೂಳೆ ಸಂಕವೇ ಕೊನೆ ತನಕ ಏನು ಸೂಳೆ ಆಗಿರ್ಲಿಲ್ಲ, ಮೊದಲು ವೃತ್ತಿ ಅದಷ್ಟೇ ಅವ್ರದ್ದು. ಆಮೇಲೆ ಅವ್ರು ಶರಣೆ ಆದ್ರು. ಹಂಗಾದ್ರೆ ನಿನ್ನೆ ಒಂದು ಪ್ರಶ್ನೆ ಬಂತಲ್ಲಿ, ಯಾಕೆ ಆ ಹೆಸರನ್ನು ಉಳಿಸಿದ್ರು ಅಂತ ತಿಳ್ಕೊಂಡು. ಆ ಹೆಸರು ಯಾಕೆ ಉಳಿಸಿದ್ರು ಅಂದ್ರೆ ಚೆನ್ನಾಗಿ ಉತ್ತರ ಕೊಟ್ಟರು ಅದಕ್ಕೊಬ್ರು ಗುರುಗಳು. ಸರಿಯಾಗಿ ಇದೆ. ಒಂದ್ ವೇಳೆ ಹಾಗೆ ಉಳಿಸದೆ ಹೋಗಿದ್ರೆ ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಆಮೇಲಿಂದ ಮಡಿವಾಳ ಮಾಚಯ್ಯ, ಸೂಳೆ ಸಂಕವ್ವೆ ಅಂದೇ ಹೋಗಿದ್ರೆ ನೀ ಇವರು ಮೇಲ್ಜಾತಿಯವರು ಅಂತ ಬರ್ಕೊಂಡ್ಬಿಡೋರು ಬೇರೆ ಬೇರೆಯವರು, ಇವರ ಕೆಳಗಿನ ಜಾತಿಯವರೇನ ಅಲ್ಲ, ಇವರು ಮೇಲ್ಜಾತಿಯವರೇ ಅಂತ ಅನ್ಕೊಂಡ್ಬಿಡ್ತಿದ್ರು. ಅದಕ್ಕೆ ಆ ಕ್ರಾಂತಿ ಎಲ್ರಿಗೂ ಅರ್ಥ ಆಗ್ಲಿ, ಆ ಧರ್ಮ ಧರ್ಮದ ಸ್ವರೂಪ ಎಲ್ರಿಗೂ ಅರ್ಥ ಆಗ್ಲಿ ಅಂತ ಒಂದು ಉದ್ದೇಶಕ್ಕೆ ಪ್ರಾಯಶಃ ಉಳಿಸಿರ್ಬೋದು. ಅವ್ರು ಉಳಿಸಿರೋದ್ರಿಂದ ಕಾಯಕದಿಂದ ಒಬ್ಬ ಮನುಷ್ಯ ಯಾವ ಕಾಯಕ ಮಾಡ್ತಾನೆ ಅದರಿಂದ ಕೀಳಾಗಲ್ಲ. ಇಂಥವ್ರು ಕೂಡ ಮೇಲ್ಮಟ್ಟಕ್ಕೆ ಏರಿದ್ರು, ಶರಣರಾದ್ರು ಅಂತ ಅನ್ನೋದಕ್ಕೆ ಅವರು ಪ್ರಾಯಶಃ ಅದನ್ನು ಗೊತ್ತು ಮಾಡ್ಕೊಡೋದಕ್ಕೆ ಮುಂದಿನ ಸಮಾಜಕ್ಕೆ ಅದನ್ನು ಉಳಿಸಿದ್ದಾರೆ, ಉದ್ದೇಶಪೂರ್ವಕವಾಗಿ ಉಳಿಸಿದ್ದಾರೆ. ಜಾತೀಯತೆಯನ್ನು ಅಳಿಸಿದ್ರು ಕೂಡ ಈ ಭಾವನೆಯನ್ನು ಉಳಿಸಿದ್ರಿಂದ ನಮಗೆ ಗೊತ್ತಾಯ್ತು, ಓ ಇಂತಿಂಥವ್ರು ಕೂಡ ಬಸವಣ್ಣನವರ ಮಟ್ಟಕ್ಕೆ ಏರಿದ್ರು, ಲಿಂಗಾಂಗ ಸಾಮರಸ್ಯವನ್ನ ಸಾಧಿಸಿದ್ರು ಅನ್ನೋದು ಗೊತ್ತಾಯ್ತು. ಇಲ್ಲಿ ಹೇಳ್ತಾನೆ ಅವನು, ಸಾಧು ಸಾಧಲೆ ಬಸವ ಓದು ಕಲಿಯಿತು ಜನವು, ಹೋದ ಹೋದಲ್ಲಿ ಹೊಸ ಮಾತು. ಎಲ್ಲೆಲ್ಲಿ ಹೋದ್ರು ಹೊಸ ಮಾತು ಕೇಳಿದ್ವು. ಅಂದ್ರೆ ಮೊದಲು ಬಸವಣ್ಣವ್ರಿಗೆ ಬರಕ್ ಮುಂಚೆ ರಾಮಾಯಣ, ಮಹಾಭಾರತ, ದೇ ಶಕ್ತಿ ಪುರಾಣ, ದೇವಿ ಪುರಾಣ, ಹದಿನೆಂಟು ಪುರಾಣಗಳು ಇಷ್ಟು ಬಿಟ್ರೆ ನಿನ್ನನ್ನು ನೀನು ಉದ್ಧಾರ ಮಾಡ್ಕೋ, ಲೋಕದ ಡೊಂಕ ನೀನೇಕೆ ತಿದ್ದುವಿರಿ, ಇಂಥವೆಲ್ಲ ಕನ್ನಡದಲ್ಲಿ. ಜೊತೆಗೆ ಪರಮಾತ್ಮನ ಬಗ್ಗೆ ವರ್ಣನೆ ಕನ್ನಡದಲ್ಲಿ ಇರಲಿಲ್ಲ, ಮೊದಲಿರ್ಲಿಲ್ಲ. ಬರೇ ಕಾವ್ಯಗಳ ರಚನೆ ಆಗಿದ್ದು, ಸಾಮಾನ್ಯ ಜನರಿಗೆ ಅದು ತಿಳಿತಿರ್ಲಿಲ್ಲ. ಪಂಪ, ರನ್ನ, ಜನ್ನ, ಪೊನ್ನ ಇವರೆಲ್ಲ ಬಂದಿದ್ರು ಬಸವಣ್ಣವ್ರಿಗಿಂತ ಮುಂಚಿನವರು ಇವರೆಲ್ಲ. ಆದ್ರೆ ಅವ್ರು ಯಾರೂ ಕೂಡ ಈ ರೀತಿ ಮಾತುಗಳನ್ನ ಹೇಳ್ಕೊಟ್ಟಿರ್ಲಿಲ್ಲ, ಹೊಸ ಮಾತು ಹೇಳ್ಕೊಟ್ಟಿರ್ಲಿಲ್ಲ. ಹಳೇದಕ್ಕೆ ಗಂಟು ಬಿದ್ದಿದ್ರು ಅವರೆಲ್ಲ, ಹಳೇದನ್ನೇ ಬರ್ದಿದ್ರು. ಮತ್ತೆ ಅವೆಲ್ರಿಗೂ ಓದಕ್ಕೂ ಆಗ್ತಿರ್ಲಿಲ್ಲ. ಇಲ್ಲಿ ಬಸವಣ್ಣವರು ತಮ್ಮ ಮಹಾಮನೆಗೆ ಯಾರು ಬಂದ್ರು ಅವರೆಲ್ರಿಗೂ ಓದೋದ್ ಕಲ್ಸಿದ್ರು. ಸಾಧು ಸಾಧನೆ ಬಸವ ಓದು ಕಲಿಯಿತು ಜನವು, ಹೋದ ಹೋದಲ್ಲಿ ಹೊಸ ಮಾತು ಕೇಳಿದವು, ಮೇದಿನಿಗೆ ಬಂತು ಹೊಸ ಬೆಳಕು. ಅಂದ್ರೆ ಹೊಸ ಮಾತು ಕೇಳಿದ್ವು ಅಷ್ಟೇ ಅಲ್ಲ, ಹೊಸ ಬೆಳಕು ಬಂತು. ಮುಂದೆ ಹೇಳ್ತಾರೆ, ಉದಿತ ಜೀವನ ರಾಟಿ ಕದಿರ ಕಾಯಕ ಮಾಡಿ ನೆದರೆಂಬ ನೂಲ ಬಲುನೂತ ಬಸವಣ್ಣ ಸದರೆಂದು ನೇದ ಹೊಸ ಮತವ. ಇಲ್ಲೂ ನೋಡಿ ಸ್ಪಷ್ಟವಾಗಿ ಹೇಳ್ತಾನೆ ಅವನು, ಉದಿತ ಜೀವನ ರಾಟಿ, ಈ ಮ ಕೈ ಏನು ಮಗ್ಗ, ಮಗ್ಗದಲ್ಲಿ ಬಟ್ಟೆ ನೇಯ್ತಿದ್ರಲ್ಲ, ಆ ನೂಲು ತೆಗಿತಿದ್ರಲ್ಲ ಚರಕದಿಂದ, ಅದನ್ನ ಉದಾಹರಣೆ ಕೊಡ್ತಾನೆ ಅವನು. ಉದಿತ ಜೀವನ ರಾಟಿ, ರಾಟಿ ಅಂದ್ರೆ ಮಗ್ಗ ಅಥವಾ ಚರಕ ಅಂತ ಇರ್ಬೋದು. ಆ ಅದೇ ಉದಿತ ಜೀವನ ಅಂದ್ರೆ ಉನ್ನತ ಜೀವನವನ್ನ ನಡೆಸಬೇಕು ಅನ್ನುವ ಅಪೇಕ್ಷೆ ಯಾರಿಗಿರ್ತದೋ, ಉನ್ನತ ಜೀವನ ನಡೆಸಬೇಕು ಅನ್ನೋ ಅಪೇಕ್ಷೆ ಇದ್ದವನೇ ರಾಟಿ ಆಯ್ದ. ಕದಿರೆ ಕಾಯಕ, ಕದಿರು ಅಂತ ಹಿಂಗೆ ನೂಲನ್ನ ಹಿಂಗ್ ತಿರುಗಿಸ್ತೀರಲ್ಲ, ಇಲ್ಲಿ ಕೆಳಗಡೆ ಇಳಿತಿರ್ತದಲ್ಲ ನೂಲು, ನೇಯ್ಕೊಂಡು ನೇಯ್ಕೊಂಡು ನೂಲ್ ನೂಲದಿರುತ್ತಲ್ಲ ಕದಿರು, ಆ ಕದಿರನ್ನ ಯಾವ್ದಪ್ಪ ಅಂದ್ರೆ ಕಾಯಕವೇ ಕದಿರಾಯ್ತು. ಕದಿರನ್ನ ಕಾಯಕವನ್ನೇ ಕದಿರನ್ನಾಗಿ ಮಾಡಿ ನೆದರೆಂಬ ನೂಲ ಬಲುನೂತ ಬಸವಣ್ಣ ಸದರೆಂದು ನೇದ ಹೊಸ ಮತವ. ಅಂದ್ರೆ ಯಾರು ಉನ್ನತ ಜೀವನಕ್ಕೆ ಬರಬೇಕು ಅಂತ ಬಯಸ್ತಾರೋ ಅವರೇ ರಾಟಿ, ಅವರೇ ಚರಕ ಆದ್ರು. ಆ ಕದಿರು ಅನ್ನುವಂಥದ್ದು ಅಂದ್ರೆ ಅರಳೆಯನ್ನ ನೂಲ್ ಮಾಡ್ತಕ್ಕಂಥದ್ದು, ಅರಳೆಯನ್ನ ನೂಲ್ ಮಾಡ್ತಕ್ಕಂಥದ್ದು ಕದಿರು. ಆ ಕದಿರನ್ನ ನೂತು ಆ ಕಾಯಕವನ್ನು ನೂಲನ್ನಾಗಿ ಕದಿರನ್ನಾಗಿ ಮಾಡಿ ಸದರೆಂದು ನೇದ ಅಂದ್ರೆ ತಕ್ಷಣನೇ ಒಂದು ಹೊಸ ಮತವನ್ನ, ಹೊಸ ಮತ ಅನ್ನುವಂಥ ಬಟ್ಟೆಯನ್ನ ನೇದ ಬಸವಣ್ಣ ಅನ್ನುವ ಮಾತನ್ನು ಹೇಳ್ತಾರೆ. ಬಸವ ಸಾರಿದನೆಂದು ಕುಶಲದಲ್ಲಿ ವಚನಗಳ ಮುಸುಕಿರುಳು ಹರಿದು ನಸುಕಾತು ಜಗದೊಳಗೆ ಹೊಸ ಮತದ ಸೂರ್ಯ ನುದಿಸಿದನು. ನೋಡಿ, ಬಸವಣ್ಣ ವಚನಗಳನ್ನು ಹೇಳ್ತಿದ್ದಾಗೇನೆ ಬಸವ ಸಾರಿದನೆಂದು ಕುಶಲದಲ್ಲಿ ವಚನಗಳ, ಕುಶಲದಲ್ಲಿ ಅಂದ್ರೆ ಆನಂದವಾಗಿ ಸಂತೋಷದಿಂದ ವಚನಗಳನ್ನು ಹೇಳಿದ್ರು. ಅಂದ್ರೆ ಬೇರೆ ಕಾವ್ಯಗಳು ಕುಶಲದಲ್ಲಿ ಬರೆದವಲ್ಲ, ಅವು ಕಷ್ಟಪಟ್ಟು ಶಬ್ದಪ್ರಾಸ ಅದು ಇದು ಅಲಂಕಾರಗಳು ನವರಸಗಳು ಎಲ್ಲವನ್ನು ಹುಡುಕಾಡಿ ಒದ್ದಾಡ್ಕೊಂಡು ಒತ್ತಡದಿಂದ ಬರೆದಂಥವು. ಕವಿಗಳು ಕೆಲವರು ಸಹಜವಾಗಿ ಬರೀತಾರೆ, ಕೆಲವರು ಒತ್ತಾಯದಿಂದ ಬರೀತಾರೆ. ಬಸವಾದಿ ಪ್ರಮಥರು ವಚನಗಳನ್ನು ಹೇಗೆ ಹೇಳಿದ್ರಪ್ಪ? ಕುಶಲದಲ್ಲಿ ಆನಂದವಾಗಿ ಬಂದವು ವಚನಗಳ. ಬಸವ ಸಾರಿದನಂದು ಕುಶಲದಲ್ಲಿ ವಚನಗಳ ಮುಸುಕಿರುಳು ಹರಿದು ನಸುಕ.
ಮುಸುಕಿದ್ದಂಥ ಕತ್ಲು, ಜನರಲ್ಲಿದ್ದಂತಹ ಅಜ್ಞಾನದ ಕತ್ತಲು, ಮೇಲ್ ವರ್ಗದವರಲ್ಲಿದ್ದಂಥ ಅಹಂಕಾರದ ಕತ್ತಲು, ಅಜ್ಞಾನದ ಕೆಳಗಡೆ ಜನರಲ್ಲಿ, ಕೆಳಗಿನ ಜನರಲ್ಲಿ ಅಜ್ಞಾನದ ಕತ್ತಲಿದ್ರೆ, ಮೇಲ್ ಜನರಲ್ಲಿ ನಾವೇ ಶ್ರೇಷ್ಠರು, ನಾವು ಕಲ್ತಿದ್ದೀವಿ ಅನ್ನುವ ಅಹಂಕಾರ ಇತ್ತು. ಆ ಎರಡೂ ಮುಸುಕಿದಂತಹ ಕತ್ತಲೆಯನ್ನ ಹರಿಸಿದ್ರು ಬಸವಣ್ಣವರು. ನಸುಕಾತು, ನಸುಕು ಅಂದ್ರೆ ಬೆಳಗು, ನಸುಕಿನ ಜಾವ, ನಸುಕಲ್ಲೇ ಎದ್ದೋಗೋದು ಅಂತ ನಸುಕು ಅಂತ ಬಳಸ್ತಿದ್ರು ಅವಾಗ. ನಾವು ಚಿಕ್ಕವರಿದ್ದಾಗೆಲ್ಲ ನಸುಕಿನ ವೇಳೆ ಅಂತ ಹೇಳಿ ಬಳಸ್ತಿದ್ರು. ಆ ನಸುಕು ಅಂದ್ರೆ ಬೆಳಗಾಯಿತು, ಜಗದೊಳಗೆ ಹೊಸ ಮತದ ಸೂರ್ಯನ ಉದಿಸಿದನು. ಮುಂದೆ ಹೇಳ್ತಾರೆ, ಅಂದ್ರೆ ಹೊಸ ಮತದ ಸೂರ್ಯ ಹುಟ್ಟಿ ಬಂದ, ಜಗತ್ತಿನಲ್ಲಿ ಉದಿಸಿದ. ವಚನ ವಚನ ಮಂಟಪದೊಳಗೆ ವಚನದ ವಚನಗಳ ಮಳೆ ಸುರಿದು ಶುಚಿವಂದಿ ಜಗವು ಅನುಭಾವ, ಶುಚಿವಂದಿ ಹೊಂದಿ ಜಗವು ಅನುಭಾವ ಬಿತ್ತಿದರು ಉಚಿತ ಹೊಸ ಮತದ ಬೆಳೆ ಬಂತು. ವಚನ ಮಂಟಪದೊಳಗೆ ಅಂದ್ರೆ ಈ ಅನುಭವ ಮಂಟಪ, ವಚನ ಮಂಟಪ ಅಂದ್ರೆ ಅನುಭವ ಮಂಟಪ ಅಂತ ತಿಳ್ಕೊಂಬಿಡಿ ಅಲ್ಲಿ. ಅನುಭವ ಮಂಟಪದೊಳಗೆ, ವಚನ ಮಂಟಪದೊಳಗೆ ಹೊಸ ವಚನಗಳ ಮಳೆ ಸುರಿದು ಶುಚಿ ಹೊಂದಿ ಅಂದ್ರೆ ಜಗತ್ತಿನಲ್ಲಿ ಮೈಲಿಗೆ ಭಾವ ಇತ್ತು, ಮೇಲು ಕೀಳು ಇತ್ತು, ಜಾತೀಯತೆ ಇತ್ತು, ಹೆಣ್ಣು ಗಂಡು ಏನಮ್ಮ ಹೆಣ್ಣು ಗಂಡು ಅಂತ ಅನ್ನುವಂಥ ಕೀಳಿತ್ತು, ಕೀಳು ಮೇಲು ಇತ್ತು. ಅವೆಲ್ಲವನ್ನೂ ಬಿಟ್ಟು ಆ ಏನು ಶುಚಿ ಹೊಂದಿ ಜಗತ್ತೆಲ್ಲ ಸ್ವಚ್ಛಾಗಿ, ಅಂದ್ರೆ ಜಗತ್ತಂದ್ರೆ ಇಲ್ಲಿ ಪೂರ್ಣ ಭೂಲೋಕಕ್ಕೆಲ್ಲ ಹರಡಿತ್ತ ಅಂತ ಅಲ್ಲ, ಆ ಜಗತ್ತನ್ನು ಶಬ್ದ ಬಳಸಿದಾನೆ ಅಂದ್ರೆ ಈ ಪ್ರಪಂಚ, ಬಸವಣ್ಣನವರು ಸ್ಥಾಪನೆ ಮಾಡಿದಂತಹ ಜಾಗ, ಆ ಅಲ್ಲೆಲ್ಲ ಶುಚಿ ಹೊಂದಿ ಆ ಅನುಭವ ಬಿತ್ತಿದ್ರು ಜಗತ್ತಿನಲ್ಲಿ ಉಚಿತ ಹೊಸ ಮತದ ಬೆಳೆ ಬಂತು. ಅಂದ್ರೆ ಇದು ಏನೋ ಯಾರಿಗೋಸ್ಕರನೂ ಕಟ್ಟಿದ್ದಲ್ಲ, ಹಣ ತಗೊಂಡು ಕಟ್ಟಿದ್ದಲ್ಲ. ಅಂದ್ರೆ ಈ ಧರ್ಮ ಏನೋ ಯಾರನ್ನೋ ಪ್ಲೀಸ್ ಮಾಡ್ಬೇಕು ಅಂತ ಬರೆದ ಕಾವ್ಯ ಅಲ್ಲ ಇದು. ವಚನಗಳು ಉಚಿತವಾಗಿ ಪರಮಾತ್ಮನ ಅನುಗ್ರಹದಿಂದ ಸರಳವಾಗಿ ಕುಶಲದಲ್ಲಿ ಈ ವಚನಗಳ ಬೆಳೆ ಬಂತು, ಹೊಸ ಮತ ಉದಿಸ್ತು ಅನ್ನುವಂತಹ ಮಾತನ್ನು ಹೇಳ್ತಾರೆ. ಅರಿವುದಕ್ಕೆ ಕುರುಹೆಂದು ಕರಲಿಂಗ ನೀ ಕೊಟ್ಟೆ, ಶರಣೆಂಬ ನುಡಿಯ ಛಲ ಮಾಡಿ ಹೊಸ ಮತಕ್ಕೆ ಗುರುಬಸವಲಿಂಗ ನಿಜ ಮಂತ್ರ. ಅರಿಯುವುದಕ್ಕೆ ಕುರುಹೆಂದು ಅಂದ್ರೆ ಪರಮಾತ್ಮನನ್ನು ಅರಿಯುವುದಕ್ಕೆ ಕುರುಹು ಯಾವ್ದಪ್ಪ ಅಂದ್ರೆ ಇಷ್ಟಲಿಂಗ, ಕರಲಿಂಗ ಅಂತ ಬಳಸ್ತಾನೆ ನೋಡ್ರಿ ಅದನ್ನ. ಎಷ್ಟ ಎಂತ ಅದ್ಭುತವಾದ ಶಬ್ದ ಬಳಸ್ತಾನೆ. ಕರಲಿಂಗ ಅಂದ್ರೆ ಕೈಯಲ್ಲಿ ಇಟ್ಟು ಪೂಜಿಸ್ತಕ್ಕಂತ ಲಿಂಗ ಕರಲಿಂಗ. ಅರಿಯುವುದಕ್ಕೆ ಕುರುಹೆಂದು ಕರಲಿಂಗ ನೀ ಕೊಟ್ಟೆ, ಶರಣೆಂಬ ನುಡಿಯ ಛಲ ಮಾಡಿ. ನೋಡಿ, ಮೊದ್ಲೇನ್ ಮಾಡ್ತಿದ್ರು, ನೀವು ನಮಗ್ ಶರಣಾಗಬೇಕು ಅಂತ ಒತ್ತಾಯ ಮಾಡ್ತಿದ್ರು ರಾಜರು, ಶ್ರೀಮಂತರುಗಳು. ನೀವು ನಮಗೆ ನಮಸ್ಕಾರ ಮಾಡ್ಬೇಕು, ನಾವು ನಿಮ್ಗೆ ನಮಸ್ಕಾರ ಮಾಡಂಗಿಲ್ಲ. ಬಸವಣ್ಣವ್ರಂದ್ರು, ನಮಸ್ಕಾರ ಮಾಡದಿರೋದು ಶ್ರೇಷ್ಠ ಅಲ್ಲಪ್ಪ, ಕಂಡ ಭಕ್ತರಿಗೆ ಕೈ ಮುಗಿಯುವಾತನೇ ಭಕ್ತ.
ಕಂಡ ಕಂಡವರಿಗೆಲ್ಲ ಕೈ ಮುಗಿರಿ, ಶರಣ ಶರಣಾರ್ಥಿ ಅನ್ರಿ. ಆವಾಗ ಭಿನ್ನಾಭಿಪ್ರಾಯಗಳು, ಅಹಂಕಾರ, ನೋವು, ಹಿಂಸೆ ಯಾವುದು ಜಗತ್ತಿನಲ್ಲಿ ಇರಲ್ಲಪ್ಪ. ಶರಣೆಂಬ ನುಡಿಯ ಛಲ ಮಾಡಿ ಅರಿಯುವುದಕ್ಕೆ ಕುರು ಎಂದು ಕರಲಿಂಗ ನೀ ಕೊಟ್ಟೆ, ಶರಣೆಂಬ ನುಡಿಯ ಛಲ ಮಾಡಿ ಹೊಸ ಮತಕ್ಕೆ ಗುರು ಬಸವಲಿಂಗ ನಿಜ ಮಂತ್ರ. ಬಸವಣ್ಣವ್ರ ಹೆಸರೇ ಮಂತ್ರ ಆಯಿತು. ಎಂಥ ಅದ್ಭುತವಾದ ಹಾಡುಗಳನ್ನು ಬರೆದೆ ನೋಡಿ. ಕಾಯಕವ ಕಲಿಸುವುದಕ್ಕೆ ನಾಯಕನು ಬಸವಯ್ಯ, ಜೀಯ ಹೊಸ ಮತಕ್ಕೆ ಶಿವಭಕ್ತಿ ಸಾರುವುದಕ್ಕೆ ರಾಯ ಜೀವನದ ಹೊಸ ನುಡಿಗೆ. ಕಾಯಕವನ್ನು ಕಲಿಸಿದ್ರು ಬಸವಣ್ಣವರು. ಮೊದಲೆಲ್ಲ ಒತ್ತಾಯದಿಂದ ಮಾಡ್ತಕ್ಕಂಥದ್ದು ಕಾಯಕ ಅಲ್ಲ, ಅದು ಆನಂದದಿಂದ ಮಾಡ್ತಕ್ಕಂಥದ್ದು ಕಾಯಕ. ಕಾಯಕವ ಕಲಿಸುವುದಕ್ಕೆ ನಾಯಕನು ಬಸವಯ್ಯ. ನಿನ್ನ ಉದ್ಧಾರ, ನಿನ್ನ ಆತ್ಮೋದ್ಧಾರ ಮತ್ತು ಜಗತ್ತಿನ ಕಲ್ಯಾಣ ಎರಡೂ ಉದ್ದೇಶ ಇಟ್ಕೊಂಡು ಮಾಡ್ತಕ್ಕಂಥದ್ದು ಕಾಯಕ. ಅದಕ್ಕೆ ಕೆಟ್ಟ ಕೆಟ್ಟ ಕಾಯಕಗಳಿಗೆ ಅಂದ್ರೆ ಆ ಬಡ್ಡಿ ವ್ಯವಹಾರ, ಹೆಂಡದ ವ್ಯವಹಾರ, ಬೇರೆ ಬೇರೆ ಕೆಟ್ಟ ಜಗತ್ತನ್ನ ಕೆಡಿಸ್ತಕ್ಕಂಥ ವ್ಯವಹಾರಗಳಿಗೆ ಕಾಯಕ ಅಂತ ಹೇಳಲ್ಲ ಶರಣರು. ಯಾವುದು ಕಾಯಕ ಅಂತಂದ್ರೆ ತನ್ನ ಆತ್ಮ ಕಲ್ಯಾಣವೂ ಆಗಿರ್ಬೇಕು, ಜಗತ್ ಕಲ್ಯಾಣವೂ ಆಗಿರ್ಬೇಕು. ಕಾಯಕವ ಕಲಿಸುವುದಕ್ಕೆ ನಾಯಕನು ಬಸವಯ್ಯ, ಜೀಯ ಹೊಸ ಮತಕ್ಕೆ ಶಿವಭಕ್ತಿ ಸಾರುವುದಕ್ಕೆ ರಾಯ ಜೀವನದ ಹೊಸ ನುಡಿಗೆ. ನೋಡಿ, ಇಲ್ಲೂ ಮತ್ತು ಹೊಸ ನುಡಿ ಅಂತಾನೆ ಬಳಸ್ತಾನೆ, ಹೊಸ ಮತ ಅಂತ ಬಳಸ್ತಾನೆ, ಹೊಸ ಮಾತು ಅಂತ ಬಳಸ್ತಾನೆ. ಕಾಯಕವನ್ನು ಕಲಿಸಿದ್ರು, ಅದಕ್ಕೆ ಹೊಸ ಮತಕ್ಕೆ ಜೀಯ, ಜೀಯ ಅಂದ್ರೆ ಒಡೆಯನಾದ ಬಸವಣ್ಣ, ಶಿವಭಕ್ತಿ ಸಾರುವುದಕ್ಕೆ ರಾಯ ಜೀವನದ ಹೊಸ ನುಡಿಗೆ. ದಾಸೋಹಿ ಬಸವಣ್ಣ ದಾಸೋಹ ಕಲಿಸಿದನು, ದೇಶ ದೇಶೆಲ್ಲ ಕೇಳುತ್ತಲಿ ಹೊಸ ಮಾತ, ಮಾಸಿದವು ವೇದ ಹುಸಿ ಎಂದು. ಅಂದ್ರೆ ಭೇದವು ಹುಟ್ಟಿಸ್ತಕ್ಕಂಥ ವೇದಗಳು, ಭೇದ ಮನುಷ್ಯ ಮನುಷ್ಯರಲ್ಲಿ ಭೇದ ಹುಟ್ಟಿಸ್ತಕ್ಕಂಥ ವರ್ಣ ವ್ಯವಸ್ಥೆ, ಇದನ್ನೆಲ್ಲ ಕಿತ್ತು ಹೋಗಿದ್ರಲ್ಲ, ಆವಾಗ ಗೊತ್ತಾಯ್ತು. ಅಂದ್ರೆ ವೇದ ಅಷ್ಟೇ ಜ್ಞಾನದ ಆ, ಸಾರ ಅಂತ ತಿಳ್ಕೊಂಡಿದ್ರು, ವೇದ ಅಷ್ಟೇ ಜ್ಞಾನದ ಜ್ಞಾನ ಸಾರ್ತಕ್ಕಂಥ ಅಂತ ತಿಳ್ಕೊಂಡಿದ್ರು. ಇಲ್ಲ, ವೇದ ಅನುಭಾವಿಯ ವೇದವೇ ವೇದ, ಅನುಭಾವಿಯ ಮಾತೇ ವೇದ ಅನ್ನುವಂಥ ಮಾತನ್ನು ಹೇಳ್ಕೊಟ್ರು. ಆ ವೇದವನ್ನು ರಚಿಸಿದವರು ಕೂಡ ಯಾವುದೋ ಕಾಲದ ಋಷಿಗಳು, ಅವತ್ತಿನ ಕಾಲಕ್ಕೆ ಅದು ಸರಿ ಇರ್ಬೋದು. ಆದ್ರೆ ಪ್ರತಿ ಯುಗದಲ್ಲಿ, ಪ್ರತಿ ಸಮ ಸಂದರ್ಭದಲ್ಲಿ ಯಾರು ಅನುಭವಿಗಳು ಮಾತಾಡ್ತಾರಲ್ಲ, ಜೀವನದ ಅನುಭವ ಇಟ್ಕೊಂಡು ಒಳ್ಳೆ ಉದ್ದೇಶ ಇಟ್ಕೊಂಡು ಮಾತು ಆಡಿದಂಥ ಮಾತುಗಳೆಲ್ಲವೂ ವೇದ. ಅನುಭಾವಿಯ ಜ್ಞಾನವೇ ವೇದ, ಅನುಭಾವಿಯ ಮಾತೇ ವೇದ ಅನ್ನುವಂತಹ ಮಾತನ್ನು ಶರಣರು ಹೇಳ್ತಾರೆ. ದಾಸೋಹಿ ಬಸವಣ್ಣ ದಾಸೋಹ ಕಲಿಸಿದನು. ಅಂದ್ರೆ ಮೊದಲು ದಾನ ಇತ್ತು. ದಾಸೋಹ ಅಂದ್ರೆ ಏನಪ್ಪಾ ಅಂದ್ರೆ, ನಾನು ಕೊಡುವವನು ಕಿಂಕರ, ನೀವು ತೆಗೆದುಕೊಳ್ಳುವವರು ಶಂಕರರು. ಈಗ ನಾನು ಜ್ಞಾನ ಹೇಳ್ತಿದ್ದೀನಲ್ಲ, ಮಾತಾಡ್ತಿದ್ದೀನಲ್ಲ, ನಾನು ಮಾತಾಡೋನ್ ಶ್ರೇಷ್ಠ, ನೀವು ಕೇಳೋರ್ ಕನಿಷ್ಠ ಅಂತ ಭಾವಿಸಿದ್ರೆ ಅದು ಜ್ಞಾನದಾಸೋಹ ಅಲ್ಲ, ಅದು ಅಹಂಕಾರ ಇರ್ತದಲ್ಲಿ. ನಾನು ಕೊಡುವವನು ನಿಮ್ಮ ಕಿಂಕರ. ಇದು ಬಸವಣ್ಣನವರ ಜ್ಞಾನ, ಇದು ಪರಮಾತ್ಮನ ಜ್ಞಾನ, ಶರಣರು ಕೊಟ್ಟ ಜ್ಞಾನ. ಅದನ್ನ ನಿಮಗೆ ಹಂಚುವ ಕೆಲಸ ಮಾಡ್ತಾ ಇದ್ದೀನಿ, ಅಷ್ಟೇ ನನ್ನ ಕೆಲಸ, ಜ್ಞಾನದಾಸೋಹ ಇದು. ಹಾಗೆ ಪ್ರತಿಯೊಂದು ಹಣದ ಇರಲಿ, ಆಹಾರ ಕೊಡ್ಲಿ, ಏನೇ ಕೊಟ್ಟರು ಕೂಡ ನಾನು ಕೊಟ್ಟು ಧನ್ಯನಾಗಿ, ಅಥವಾ ನಾನು ಕೊಟ್ಟು ನಾನು ಸಂತೋಷಿಯಾದೆ, ನಿಮ್ಮೆಲ್ಲರ ಸೇವಕನಾದೆ ಅನ್ನುವ ಭಾವ ದಾಸೋಹಿಗಿರ್ಬೇಕು. ದಾಸೋಹಿ ಬಸವಣ್ಣ ದಾಸೋಹ ಕಲಿಸಿದನು, ದೇಶ ದೇಶೆಲ್ಲ ಕೇಳುತ್ತಲೇ ಹೊಸ ಮಾತ ಮಾಸಿದವು ವೇದ ಹುಸಿ ಎಂದು. ಹೊಸ ಮಾತು, ಹೊಸ ಮತ, ಹೊಸದು ಬಂತು ಜಗತ್ತಿನಲ್ಲಿ. ಆವಾಗ ವೇದದಲ್ಲಿ ಅವು ಈಗಿನ ಕಾಲಕ್ಕೆ ಅಲ್ಲಪ್ಪ, ಅವು ಯಾವುದೋ ಕಾಲದಲ್ಲಿ ಹೇಳಿದಂಥವು. ಆಗ ಅಪೌರುಷೇಯಗಳು ಅನ್ನೋದಕ್ಕೆ ಅರ್ಥವೇ ಇಲ್ಲ. ಜಗತ್ತಿನಲ್ಲಿ ಎಲ್ಲರೂ ತಮ್ಮ ತಮ್ಮ ಧರ್ಮ ಗ್ರಂಥವನ್ನು, ಬೈಬಲ್ನವರು ಹಂಗೆ ಹೇಳ್ತಾರೆ, ಕುರಾನ್ದವರು ಹಾಗೆ ಹೇಳ್ತಾರೆ, ಇದು ದೇವರಿಂದ ಅವತೀರ್ಣವಾದದ್ದು, ದೇವರು ಒಬ್ಬನೇ, ದೇವರು ಒಬ್ಬನೇ, ಒಬ್ಬನೇ ದೇವರು. ವೇದನ ಬೇರೆ, ಬೈಬಲ್ ಬೇರೆ, ಖುರಾನ್ ಬೇರೆ ಹೇಳಕ್ ಸಾಧ್ಯ ಇಲ್ಲ. ದೇವರ ಭಾಷೆ ಬೇರೆ. ದೇವರ ಭಾಷೆ ಏನಪ್ಪಾ ಅಂದ್ರೆ ಏನು, ಸಿಹಿ ಕಹಿ, ಶೀತೋಷ್ಣ, ಸುಖ ದುಃಖ, ಇದೆಲ್ಲ ದೇವರ ಭಾಷೆ, ಪ್ರಕೃತಿಯ ಭಾಷೆ. ಪ್ರೀತಿ ಸ್ನೇಹ ಇದು ದೇವರ ಭಾಷೆ. ಇದು ಯಾವ ಧರ್ಮಕ್ಕೂ ಅನ್ವಯ ಆಗಲ್ಲ. ಇವುದು ಇದನ್ನ ನೀವು ಕಲ್ತ್ಕೊಂಡ್ರೆ ಇವು ಅಪೌರುಷೇಯಗಳು. ಇನ್ನೆಲ್ಲವೂ ಮನುಷ್ಯ ಹೇಳಿದ್ದೇ, ಆದ್ರೆ ದಿವ್ಯ ಜ್ಞಾನವನ್ನು ಗಳಿಸಿಕೊಂಡು ಹೇಳಿದಂತಹವು ಅದು ಒಪ್ಪಬಹುದು. ಮಾನವತ್ವವನ್ನು ಮೀರಿ ದೈವತ್ವದಲ್ಲಿ ನಿಂತು ಆಡಿರ್ತಕ್ಕಂತಹ ಮಾತುಗಳು ಅದಕ್ಕೆ ಅಪ ಅಪೌರುಷೇಯಗಳು ಅಂದ್ರೆ ಹೊರತು ಇದನ್ನೇ ಬ್ರಹ್ಮ ಎತ್ಕೊಂಬಂದು ಕೊಟ್ಬಿಟ್ಟ ಅಂತ ಯಾರು ಭಾವಿಸ್ಬೇಕಾಗಿಲ್ಲ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.